Hi, welcome back to my YouTube channel. ಏನು ಸ್ಯಾರಿ ತೋರಿಸಿದೆ ಅಂತ ಅನ್ಕೋತಾ ಇದ್ದೀರಾ? ಸೊ ಅಫ್ಕೋರ್ಸ್ ನಾಳೆ ನನ್ನ ತಂಗಿದು ಸೀಮಂತ ಇದೆ. ಹಾಗಾಗಿ ನಮ್ಮ ಅಕ್ಕ ತಂಗಿ ನಾವೆಲ್ಲ ಕೂಡ ನೈಟಿನ ಸ್ಯಾರಿಗೆ ಪಿನ್ ಮಾಡಿಕೊಂಡು ಸ್ಯಾರಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ವಿ. ಇದು ನಮ್ಮ ಅಕ್ಕನ ಸ್ಯಾರಿ. ನಮ್ಮ ಮೊದಲನೇ ಅಕ್ಕ ಇವತ್ತು ಸ್ಯಾರಿ ವೇರ್ ಮಾಡ್ತಾ ಇರೋದು. ಆ ಸ್ಯಾರಿ ಪಿನ್ನ ರೆಡಿ ಮಾಡ್ಕೋತಾ ಇದ್ಲು. ಟೈಮ್ ನೋಡ್ಬೋದು ನೀವು, ಆಲ್ಮೋಸ್ಟ್ ಆಗಲೇ 12 ಓ ಕ್ಲಾಕ್ ಆಗೋಗಿದೆ. ನಾವಿನ್ನೂ ಮಲಗೇ ಇಲ್ಲ. ನೈಟೇ ಸ್ಯಾರಿ ಎಲ್ಲ ಪಿನ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಬೇಗ ವೇರ್ ಮಾಡ್ಬೋದು, ಹೊರಡ್ಬೋದಲ್ಲ ಅಂತ ಹೇಳ್ಕೊಂಡು ಮಾಡ್ಕೋತಾ ಇದ್ವಿ. ನಮ್ಮ ಅಕ್ಕ, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಕೂಡ ಇದ್ವಿ. ನಮಗೆಲ್ಲ ನಮ್ಮ ಅಕ್ಕನೇ ನಮಗೆ ಸ್ಯಾರಿ ಎಲ್ಲ ಹಾಕೋದು ಮತ್ತು ಹೇರ್ ಸ್ಟೈಲು ಮತ್ತು ಮೇಕಪ್ ಎಲ್ಲ ನಮ್ಮ ಅಕ್ಕನೇ ಮಾಡೋದು. ಆ್ಯಕ್ಚುಲಿ ನಮ್ಮ ಅಕ್ಕ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಇದ್ದಾಳೆ. ಹಾಗಾಗಿ ನೈಟೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾಯಿದ್ದೆ ಅದ್ರ ಬಗ್ಗೆನೇ. ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ಮೇಕಪ್ ಆರ್ಟಿಸ್ಟ್ಗೆ ಸೇರ್ಕೋಬೇಕು, ಸೊ ಆಗಬೇಕು, ನನಗೆ ಇಂಟ್ರೆಸ್ಟ್ ಅದ್ರ ಮೇಲೆ ಅಂತೇಳಿ ನಮ್ಮ ಅಕ್ಕ ಡಿಸ್ಕಸ್ ಮಾಡ್ತಾಯಿದ್ಲು. ನಮ್ಮ ಅಕ್ಕನೇ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಳೆ ಕೂಡ. ಅದಾದಮೇಲೆ ನನ್ನ ತಂಗಿ, ನನ್ನ ತಮ್ಮ ಕೂಡ ಸಖತ್ತು ಫನ್ ಮಾಡ್ತಾಯಿದ್ರು. ನಮ್ಮ ಅಕ್ಕನ ರೇಗಿಸ್ತಾಯಿದ್ರು, ನಮ್ಮ ಮೊದಲನೇ ಅಕ್ಕನ್ನ. ಅವಳು ಮಲ್ಕೋತೀನಿ ಮಲ್ಕೋತೀನಿ, ನಿದ್ದೆ ಮಾಡಬೇಕು ಅಂತ ಅಂತ ಇದ್ಲು. ಬಟ್ ನಾವು ಅವಳಿಗೆ ನಿದ್ದೆ ಮಾಡೋಕೆ ಕೊಡ್ತಾನೆ ಇರಲಿಲ್ಲ. ಎಲ್ಲ ಸ್ಯಾರಿ ಪಿನ್ನೆಲ್ಲ ರೆಡಿ ಮಾಡಾದಮೇಲೆ ಒಂದಷ್ಟು, ಅಂದರೆ ತುಂಬ ದಿನದಿಂದ ಮಾತೆಲ್ಲ ಇರುತ್ತಲ್ಲ ಆಡೋದು. ಸೊ ಅದನ್ನೆಲ್ಲ ನಾವು ಒಂದೇ ಸರಿ ಸೇರಿಕೊಂಡಾಗ ಎಲ್ಲ ಥರ ಎಲ್ಲನೂ ಮಾತಾಡಿ ಮುಗಿಸ್ಬೇಕಲ್ಲ, ಹಾಗಾಗಿ ಡಿಸ್ಕಸ್ ಮಾಡ್ತಾ ಕೂತಿದ್ವಿ. ಹಿಂದೆಗಡೆ ಕಬೋರ್ಡ್ ಏನಕ್ಕೆ ಅದು ಆಗಿದೆ ಅಂತಂದರೆ, ಸೊ ಸ್ಯಾರಿ ಮತ್ತು ಬಟ್ಟೆ ಎಲ್ಲ ನಾಳೆ ಫಂಕ್ಷನ್ ಇದೆ ಅಲ್ವಾ, ಹಾಗಾಗಿ ಎಲ್ಲ ಕೂಡ ನಾವು ಕದ್ರಿ ಇಟ್ಬಿಟ್ಟಿದ್ವಿ. ಹಾಗಾಗಿ ಅದಾಗಿದೆ ಬ್ಯಾಕ್ ಹಿಂದೆಗಡೆ ಕಬೋರ್ಡು. ಸೊ ದಯವಿಟ್ಟು ಏನು ಅನ್ಕೋಬೇಡಿ ಯಾರು ಕೂಡ. ಇನ್ನದೆಲ್ಲ ಆದಮೇಲೆ ಮಲ್ಕೊಂಡ್ವಿ. ಟೈಮ್ನ ಮಲ್ಕೊಂಡಾಗ 2 ಗಂಟೆ ಆಗಿತ್ತು. ಇನ್ನು ಬೆಳಗ್ಗೆ ಎದ್ದು ಅಕ್ಕ ಎಲ್ಲರಿಗೂ ಕೂಡ ಕಾಫಿ, ಟೀ ಏನು ಬೇಕೆಲ್ಲ ಇಟ್ಟಿದ್ಲು. ಬೆಳಗ್ಗೆ ಎದ್ದು ನೋಡಿ ಎಲ್ಲ ಯಾವ ಪೊಸಿಷನ್ ಕೂತಿದ್ದಾರೆ ಅಂತ. ನನ್ನ ತಮ್ಮ ಏನು ಬ್ಲ್ಯಾಂಕೆಟ್ ಹಾಕ್ಕೊಂಡೇ ಕೂತಿದ್ದಾನೆ. ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ಇದ್ದಾರೆ. ಬೆಳಿಗ್ಗೆ 11 ಗಂಟೆ ಒಳಗಡೆ ಶಾಸ್ತ್ರ ಮಾಡಬೇಕು ಅಂತ ಇತ್ತು. ಹಾಗಾಗಿ ಬೇಗನೆ ರೆಡಿ ಆಗ್ತಿದ್ದೀವಿ ಅಂತ ಹೊರಡಬೇಕು ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮ ದೊಡ್ಡಕ್ಕ, ನಮ್ಮ ಮತ್ತು ನಮ್ಮ ಎರಡನೇ ಅಕ್ಕ ಎಲ್ಲ ರೆಡಿ ಆಗ್ತಿದ್ದಾರೆ. ಸೊ ನೋಡ್ಬೋದು ನಮ್ಮ ಮೊದಲನೇ ಅಕ್ಕ ಯಾವ ಥರ ರೆಡಿಯಾಗಿದ್ದಾಳೆ ಅಂತೇಳಿ. ಸೀಮಂತ ಹುಡುಗಿಗಿಂತ ಇವಳೆ ಚೆನ್ನಾಗಿ ಕಾಣಿಸ್ತಾಳೆ. ತುಂಬ ಚೆನ್ನಾಗಿ ಸ್ಯಾರಿ ವೇರ್ ಮಾಡಿದ್ದಾಳೆ. ವೇರ್ ಮಾಡಿ ಜ್ಯುವೆಲರಿ ಕೂಡ ಆ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅವಳಿಗೆ. ಇದು ನಮ್ಮ ಎರಡನೇ ಅಕ್ಕ ಕೂಡ ರೆಡಿಯಾಗಿದ್ದರು. ಇನ್ನೇನೆಲ್ಲ ಹೊರಡಬೇಕು ಅಂತೇಳಿ ಹೊರಗಡೆ ನಿಂತಿದ್ವಿ. ಅಂದರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಎಲ್ಲ ಹೊರಗಡೆ ನಿಂತಿದ್ವಿ. ಅಂದರೆ ನಮ್ಮ ಅಕ್ಕನ ಮನೆಯಿಂದ 1, 2, 3, ಏರಿಯಾ ಬಿಟ್ಟು ಅಲ್ಲೇ ಇರೋದು ನನ್ನ ತಂಗಿ ಮನೆ. ಸೊ ಇನ್ನು ಹೋಗಬೇಕು, ಕ್ಯಾಬಲ್ಲೇ ಹೋಗೋಣ ಅಂತೇಳಿ ಎಲ್ಲರೂ ಇದ್ವಲ್ಲ, ಸೊ ಆಗ ಕ್ಯಾಬಲ್ಲೇ ಹೋಗೋಣ ಅಂತ ಹೇಳ್ಕೊಂಡು ಕ್ಯಾಬ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಕ್ಯಾಬ್ಗೋಸ್ಕರ. ಇನ್ನು ಕ್ಯಾಬ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಕ್ಯಾಬ್ ಬರೋಷ್ಟ್ರೊಳಗಡೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತೇಳಿ ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೆ ನಾನು, ಒಂದಷ್ಟು ವೀಡಿಯೋಸು. ಸೊ ಇನ್ನೇನು ಕ್ಯಾಬೆಲ್ಲ ಬಂತು, ಇನ್ನು ಹೊರಡ್ತಾ ಇದ್ದೀವಿ. ಸೊ ನಾವು ನಾಲ್ಕರಿಂದ ಐದು ಜನ ಕೂತಿದ್ವಿ ಕಾರಲ್ಲಿ. ಇನ್ನೇನು ಹೊರಡಬೇಕು. ಸೊ ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತೇ ಇದೆಯಲ್ಲ, ಅಫ್ಕೋರ್ಸ್ ತುಂಬಾ ಟ್ರಾಫಿಕ್ಕು. ನಾವು ಹೋಗೋಷ್ಟ್ರೊಳಗೆ ಟೈಮ್ ಆಗಿತ್ತು. ನಾವು ಹೋಗೋದ್ಮೇಲೆ ನಮ್ಮ ಅಕ್ಕನೇ ರೆಡಿ ಮಾಡಿದ ತಂಗಿಗೂ ಕೂಡ, ಅಂದರೆ ಸೀಮಂತ ಏನು ಮಾಡಿಸ್ಕೋತಾ ಇದ್ದಾಳೆ, ಸೊ ಅವಳಿಗೂ ಕೂಡ ನಮ್ಮ ಅಕ್ಕನೇ ರೆಡಿ ಮಾಡಿದ್ದು. ಅಲ್ಲಿ ನೋಡ್ಬೋದು ನೀವು, ಮೇಕಪ್ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಬರೋಕ್ಕಿಂತ ಮುಂಚೆ ನನ್ನ ತಂಗಿ ರೆಡಿ ಆಗಿರಲಿಲ್ಲ. ನಾವು ಹೊರಟ ಮೇಲೆ ನನ್ನ ತಂಗಿಗೆ ರೆಡಿ ಮಾಡಿದ್ದು ನಾವು. ಸೊ ನಮ್ಮ ಅಕ್ಕ ಮಾಡ್ತಿದ್ದಾಳೆ, ಇನ್ನೊಂದು ಅಕ್ಕ, ನಮ್ಮ ಅಕ್ಕ ಅವಳಿಗೆ ಏನೇನು ಬೇಕಾದ್ರೆ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ನೀನು ಪೂಜೆಗೆ ಅಂದರೆ ಸೀಮಂತ ಶಾಸ್ತ್ರಕ್ಕೆ ತಟ್ಟೆ ತುಂಬೋದೆಲ್ಲ ಇರುತ್ತಲ್ಲ, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ರು ಅವ್ರ ಅತ್ತೆನ, ನನ್ನ ತಂಗಿಯವ್ರ ಅತ್ತೆ. ನಾನು ಹೊರಗಡೆ ಕೂತ್ಕೊಂಡು ನಾವೆಲ್ಲ ಸ್ವಲ್ಪ ಮಾತುಕತೆ ಆಡ್ತಾಯಿದ್ವಿ, ಹರಟೆ ಹೊಡಿತಾ ಇದ್ವಿ. ಅದಾದಮೇಲೆ ತಟ್ಟೆ ಎಲ್ಲ ತುಂಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು. ಇನ್ನೇನು ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕಿತ್ತು. ಆರತಿ ಶಾಸ್ತ್ರ ಮಾಡೋಕ್ಕಿಂತ ಮುಂಚೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ರು. ಇನ್ನು ಅದಕ್ಕಿಂತ ಮುಂಚೆ, ಶಾಸ್ತ್ರ ಮಾಡೋಕ್ಕಿಂತ ಮುಂಚೆ ದೇವ್ರಿಗೆ ಪೂಜೆ ಮಾಡಲೇಬೇಕಲ್ಲ, ಹಂಗಾಗಿ ತಂಗಿ ಕೈಲಿ ಪೂಜೆ ಮಾಡಿಸ್ತಾಯಿದ್ರು. ಸೊ ಅವಳು ಕೂಡ ದೇವ್ರ ಪೂಜೆ ಮಾಡ್ತಾಯಿದ್ಲು. ಚೆನ್ನಾಗಿ ರೆಡಿಯಾಗಿದ್ದಾಳೆ. ಸೊ ನೋಡ್ಬೋದು ನೀವು, ಪೂಜೆ ಮಾಡ್ತಾಯಿದ್ದಾಳೆ. ಇದಾದಮೇಲೆ ಒಂದಷ್ಟು ಫೋಟೋ ತೆಗ್ಸೋಣ ಅಂತೇಳಿ ಅನ್ಕೋತಾ ಇದ್ವಿ. ಅದಾದಮೇಲೆ ನೋಡ್ಬೋದು ನೀವು, ಇನ್ನೇನು ಫೋಟೋಶೂಟ್ಗೆ ಅಂತ ರೆಡಿಯಾಗಿ ಹೋದ್ಲು. ಅಲ್ಲೊಂದಷ್ಟು ಫೋಟೋಸ್ ತಗೋತಾ ಇದ್ದರು. ಅದಾದಮೇಲೆ ಶಾಸ್ತ್ರಕ್ಕೆ ಅಂತೇಳಿ ಕೂರ್ಸೋಣ ಅಂತೇಳಿ ಅನ್ಕೋತಾ ಇದ್ವಿ. ಸೊ ನೋಡ್ಬೋದು ನೀವೇ ಥರ ಕಾಣಿಸ್ತಿಲ್ಲ ನನ್ನ ತಂಗಿ ಅಂತೇಳಿ. ಇನ್ನೆಲ್ಲ ರೆಡಿ ಆಯಿತು. ಇನ್ನೇನು ಶಾಸ್ತ್ರಕ್ಕೆಲ್ಲ ಕೂರ್ಸಾಯಿತು. ಶಾಸ್ತ್ರ ಮಾಡಬೇಕಿನ್ನೇನು. ಎಲ್ಲ ಬಂದಿದ್ದಾರೆ ಆಲ್ಮೋಸ್ಟು. ಅಂದರೆ ಅದು ನನ್ನ ತಂಗಿ ಅತ್ತೆ ಮನೆ ಕಡೆ ಎಲ್ಲ ಬಂದಿದ್ದರು. ಇನ್ನು ನಮ್ಮ ಅಮ್ಮನ ಕಡೆ ಯಾರು ಇನ್ನೂ ಬಂದಿರಲಿಲ್ಲ. ಸೊ ಮೈಸೂರಿನಿಂದ ಬೆಂಗಳೂರಿಗೆ ಬರೋಕ್ಕೆ ಟ್ರಾವೆಲ್ ಮಾಡೋದು ಸ್ವಲ್ಪ ಲೇಟಾಗೋಯಿತು. ಹಾಗಾಗಿ ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಇವರೇನೆ ಎಲ್ಲರೂ ಕೂಡ ಶಾಸ್ತ್ರ ಮಾಡಿ ಮುಗಿಸಿದ್ರು ಅವ್ರು ಬರೋಷ್ಟ್ರೊಳಗಡೆ. ನಮ್ಮ ಅಕ್ಕ ಫಸ್ಟು, ಅಂದರೆ ನಮ್ಮ ಅಕ್ಕನೇ ಪೂಜೆ ಅಂದರೆ ಶಾಸ್ತ್ರ ಮಾಡ್ತಾ ಇರೋದು. ಐದು ಜನ ಮುತ್ತೈದೆಯರು ಶಾಸ್ತ್ರ ಮಾಡಬೇಕು. ಅಂದರೆ ನಾನು ಇಬ್ಬರು ಮಾಡೋದನ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಐದು ಜನ ಮಾಡೋದನ್ನು ವೀಡಿಯೋ ಮಾಡೋದು ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ಹೇಳಿ ನಾನು ನಮ್ಮ ಅಕ್ಕಂದ್ರು ಇಬ್ಬರು ಮಾಡೋದನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಶಾಸ್ತ್ರನ. ಸೊ ಮೊದಲು ನಮ್ಮ ಅಕ್ಕನೂ ಕೂಡ ಮಾಡಿ, ಇದನ್ನು ಕೂಡ ನಮ್ಮ ಅಕ್ಕನೇ ಮಾಡಿದ್ರು. ಇಬ್ಬರು ನಮ್ಮ ಅಕ್ಕಂದ್ರೆ ಶಾಸ್ತ್ರ ಮಾಡಿದ್ದು ಫಸ್ಟು. ಅದಾದಮೇಲೆ ಇನ್ನೂ ಕೂಡ ಮೂರು ಜನ ಮಾಡಿದ್ರು. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದನ್ನು ಮೊದಲನೇ. ಸೊ ಶಾಸ್ತ್ರ ಕೂಡ ಎಲ್ಲ ಮುಗೀತು ಕಂಪ್ಲೀಟಾಗಿ, ಏನೂ ಪ್ರಾಬ್ಲಮ್ ಇಲ್ಲದೆ. ಆ ಟೈಮಿಂಗ್ಸ್ ಒಳಗಡೆ ಕೂಡ ಮಾಡಿ ಮುಗಿಸಿದ್ರು ಶಾಸ್ತ್ರ ಎಲ್ಲನೂ. ಸೊ ಬೆಂಗಳೂರಲ್ಲಿ ಮಳೆ ಬರ್ತಾಯಿತ್ತು. ಅವತ್ತೇ ಮಳೆ ಬಂದು, ನಾವು ನೈಟ್ ಬಂದಲ್ಲ, ನಾವು ಸ್ಯಾಟರ್ಡೆ ನೈಟ್ ಬೆಂಗಳೂರಿಗೆ ಬಂದ್ವಿ, ಅವತ್ತು ಕೂಡ ಮಳೆ ಇತ್ತು. ಆದಮೇಲೆ ಫಂಕ್ಷನ್ ದಿನ ಕೂಡ ಮಳೆ ಬರ್ತಾಯಿತ್ತು. ಇದು ನನ್ನ ತಮ್ಮ, ತಮ್ಮನ ಫ್ರೆಂಡ್ಸ್ ಎಲ್ಲ ನೋಡ್ಬೋದು ನೀವು. ಅವನು ಒಂದು ನಮ್ಮ ಮಮ್ಮಿದು ವ್ಯಾನಿಟಿ ಬ್ಯಾಗ್ನ ತಗೊಂಡಿದ್ದ. ಅಂದರೆ ಲೇಡೀಸ್ ಥರ ಹಾಕೊಂಡಿದ್ದಿಲ್ಲ ಅಂತ ತುಂಬ ರೇಗಿಸ್ತಾ ಇದ್ವಿ, ಕಿಂಡಲ್ ಮಾಡ್ತಾಯಿದ್ವಿ. ಅಂದರೆ ಅದರಲ್ಲಿ ಸ್ವಲ್ಪ ಗೋಲ್ಡು, ಸೊ ಮನಿ ಎಲ್ಲ ಇತ್ತು. ಹಾಗಾಗಿ ನಮ್ಮ ಮಮ್ಮಿ ಅವನ ಕೈಲಿ ಕೊಟ್ಟು ಸೇಫಾಗಿ ಇಟ್ಟಿದ್ರು. ಹಾಗಾಗಿ ಅವನು ಅದನ್ನು ಬಿಚ್ತಾನೆ ಇರಲಿಲ್ಲ, ನಮಗೆಲ್ಲರೂ ಕೊಡ್ತಾನೆ ಇರಲಿಲ್ಲ. ಸೊ ಅವನೇ ಹಾಕೊಂಡಿದ್ದ. ಅದಾದಮೇಲೆ ನಾನು.
ಸೊ ಇನ್ನೇನು ಅದೆಲ್ಲ ಆದಮೇಲೆ ಮನೆಗೆ ಬಂದು ಫಂಕ್ಷನ್ಸ್ ಎಲ್ಲ ಮುಗೀತು. ಸೊ ಎಲ್ಲ ಮನೆಗೆ ಬಂದು ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡಿ ರೆಸ್ಟ್ ಮಾಡ್ತಾ ಕೂತಿದ್ವಿ. ಸೊ ಅಲ್ಲಿ ನೋಡ್ಬೋದು ನೀವು, ನಮ್ಮ ಅಕ್ಕಂದರು, ತಂಗೀರು, ಅವ್ರ ಹಸ್ಬೆಂಡ್ಸು, ನಮ್ಮ ಭಾವಂದರು, ತಮ್ಮ ಎಲ್ಲ ಕೂಡ ಇದ್ವಿ. ಅದೆಲ್ಲ ಫಂಕ್ಷನ್ಸ್ ಎಲ್ಲ ಮುಗಿದ್ಮೇಲೆ ಸಂಜೆ ಸಾಯಂಕಾಲ ಹಾಗೆ ಹೋಯಿತು. ಸೊ ಸಾಯಂಕಾಲಕ್ಕೆ ಏನಾದರೂ ಊಟ ಬೇಕಲ್ಲ ಅಂತೇಳಿ ನಮ್ಮ ಭಾವ ಹೋಗಿ ನಾನ್ ವೆಜ್ ತಂದರು. ಸೊ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿ, ಅಂದರೆ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ಗ್ರೇವಿ ಎಲ್ಲ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದರು. ಸೊ ಮನೆ ತುಂಬ ಜನ ಇದ್ರಲ್ಲ, ಹಾಗಾಗಿ ನಮಗೇನು ರಿಸ್ಕ್ ಏನು ಕಾಣಿಸ್ಲಿಲ್ಲ. ಎಲ್ಲ ಕೂಡ ಒಂದೊಂದು ಕೆಲಸ ಮಾಡ್ಕೊಂಡ್ವಿ, ಹಾಗಾಗಿ ಬೇಗ ಮುಗೀತು. ಒಂದು ಕಡೆ ಚಿಕನ್ ಅಂದರೆ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದರು, ಇನ್ನೊಂದು ಕಡೆ ಮಾಮ್ ಟು ಬಿ ಮಾಡಬೇಕಿತ್ತು ತಂಗಿಗೋಸ್ಕರ. ನನಗೆ ಮಾಮ್ ಟು ಬಿ ಕೂಡ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಮಮ್ಮಿ ಬಿಸಿ ಬಿಸಿ ಕಬಾಬ್ ಮಾಡ್ತಾ ಇತ್ತು ಕೂಡ. ಸೊ ಇಲ್ಲಿ ನೋಡ್ಬೋದು, ನನ್ನ ತಂಗಿಗೆ ಮಾಮ್ ಟು ಬಿ ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ನಡೀತಾ ಇದ್ದೆ. ಅಂದರೆ ಬೆಳಗ್ಗೆ ಸೀಮಂತ ಆಯ್ತಲ್ಲ, ಸೊ ಹಾಗಾಗಿ ನಾವು ನೈಟು ಎಲ್ಲ ಸೇರಿ ಒಂದು ಕೇಕ್ ಕಟ್ ಮಾಡಿಸಿ ಒಂದು ಮಾಮ್ ಟು ಬಿ ಥರ ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀವಿ ಆ ಥರ. ಸೊ ಕೇಕ್ ಎಲ್ಲ ರೆಡಿ ಮಾಡಿದ್ವಿ ಆಗಲೇ. ಸೊ ಬಲೂನ್ ಡೆಕೋರೇಷನ್ಸ್ ಎಲ್ಲ ನಮ್ಮ ಅಕ್ಕ, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಕೂಡ ಸೇರಿ ಮಾಡಿದ್ವಿ. ಮತ್ತು ಒಂದಷ್ಟು ಡ್ಯಾನ್ಸ್ ಮಾಡೋಣ ಅಂದರೆ ಸ್ಟೆಪ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ರು ನಮ್ಮ ಅಕ್ಕ ಮತ್ತು ನನ್ನ ತಂಗಿರೆಲ್ಲರೂ ಕೂಡ. ಅಲ್ಲಿ ನೀವು ನೋಡ್ಬೋದು ಯಾವ ಥರ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅಂತೇಳಿ. ಅದೆಲ್ಲ ಆದಮೇಲೆ ಸೆಟ್ಟಿಂಗ್ಸ್ ಎಲ್ಲ ಆಯಿತು, ರೆಡಿ ಮಾಡಿಕೊಂಡ್ರು. ಅದನ್ನೆಲ್ಲ ಒಬ್ಬೊಬ್ಬರಾಗಿ ಬಂದು, ಅಂದರೆ ಮಾಮ್, ಡ್ಯಾಡ್ ಅಥವಾ ಅತ್ತೆ, ತಾತ, ಅಜ್ಜಿ ಆ ಥರ ಇರುವಂಥ ಸ್ಟಿಕ್ಕರ್ಸ್ ಎಲ್ಲ ಕೊಟ್ಟು ಕೊಟ್ಟು ಹೋಗ್ತಾಯಿದ್ವಿ ನನ್ನ ತಂಗಿಗೆ. ಅದೆಲ್ಲ ಒಂದಷ್ಟು ರೀಲ್ಸ್ ಅಥವಾ ಶಾರ್ಟ್ಸ್ಗೆಲ್ಲ ಇಟ್ಕೊಂಡಿದ್ವಿ. ಹಾಗೆ ನಾನು ಕೂಡ ಒಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ, ಸೊ ವೀಡಿಯೋದಲ್ಲಿ ಹಾಕೋಣ ಅಂತ ಹೇಳಿ. ಅದ್ರ ಮಧ್ಯದಲ್ಲಿ ನಮಗೆ ಬಲೂನ್ಸ್ ಎಲ್ಲ ರೆಡಿ ಮಾಡಿರೋದು ಕೂಡ ಪದೇ ಪದೇ ಬೀಳ್ತಾನೆ ಇತ್ತು ಬಲೂನ್ಸ್ ಎಲ್ಲ. ಸೊ ಬೇಗ ಮುಗ್ಸೋಣ, ಬಲೂನ್ಸ್ ಎಲ್ಲ ಬೀಳ್ತಿದೆ ಅಂತೇಳಿ ಸೊ ಬೇಗ ಬೇಗ ಮಾಡ್ಕೋತಾ ಇದ್ವಿ, ಎಲ್ಲ ಬೇಗ ಬೇಗ ಮುಗ್ಸೋಣ ಅಂತೇಳಿ. ಸೊ ನನ್ನ ತಮ್ಮ ನೋಡ್ಬೋದು, ಅಲ್ಲಿ ಬೀಳ್ತಿರೋ ಬಲೂನ್ಸ್ ಎತ್ತಿ ಎತ್ತಿ ಕಟ್ತಾ ಇದ್ದೆ ಅವನು. ಸೊ ಎಲ್ಲ ಥರ ಎಲ್ಲ ಮುಗೀತು, ಎಲ್ಲ ಚೆನ್ನಾಗಿ ಆಯಿತು. ಮಾಮ್ ಟು ಬಿ, ಸೊ ಸೀಮಂತ ಎಲ್ಲ ಕೂಡ ಕಂಪ್ಲೀಟಾಗಿ ಆಯಿತು. ಇದು ನಮ್ಮ ಮಮ್ಮಿ. ಸೊ ನೋಡ್ಬೋದು ನೀವು. ಅದಾದಮೇಲೆ ನಾನು ಕೂಡ ಕೊಟ್ಬಿಟ್ಟು ಬಂದೆ. ಇನ್ನು ನಮ್ಮ ಭಾವ, ಸೊ ಇವರು ನಮ್ಮ ಭಾವ ನನ್ನ ಟವಲ್ ಬಿಚ್ಚಲ್ಲ ಅಂತ ನಮ್ಮ ಅಕ್ಕಂದಿರೆಲ್ಲ ಟವಲ್ ತೆಗೀರಿ, ಅದನ್ನು ಹಾಕೋಬೇಡಿ ಅಂತ ಹೇಳ್ತಿದ್ರು ಕೂಡ.
ಅವರಿಬ್ರು ಹೊಸ, ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್, ಈ ಹೊಸ ಕಪಲ್ಸ್. ಇವರು ಹಸ್ಬೆಂಡ್ ಬಿಟ್ಬಿಟ್ಟು ಹಂಗೆ ಬಂದವ್ರು ಫ್ರೆಂಡ್ಸ್. ಹಸ್ಬೆಂಡ್ನ ಬಿಟ್ಬಿಟ್ಟು ಒಬ್ಬರೇ ಬಂದವ್ರು ಫ್ರೆಂಡ್ಸ್. ಅವ್ರು ಬರ್ತೀನಿ ಅಂದ್ರು ಬೇಡ ನೀನು ಅಂತ ಅಂದ್ರಂತೆ.
ಅಕ್ಕ, ನಿಮ್ ವಿಡಿಯೋಗೆ ಇವ್ರಿಗೆ ವಾಯ್ಸ್ ಹಾಕಲ್ಲ.
ಅವರು ಆಂಟಿ ಫ್ರೆಂಡ್ಸ್, ದೂರ ದೂರ ಕೂತವ್ರೆ. ಅದೇ ದೂರ ದೂರ, ಇವರು ಸೇಮ್ ದೂರ ಫ್ರೆಂಡ್ಸ್. ಇನ್ನೊಬ್ರು.
ಸೊ ನನ್ನ ತಮ್ಮ ನೋಡಿದ್ರಲ್ಲ, ನಾನು ಯಾವ ಥರ ಮಾತಾಡ್ತೀನಿ ಯೂಟ್ಯೂಬ್ಗೆ ಅಂದರೆ ವೀಡಿಯೋ ಮಾಡ್ಕೋಬೇಕಾದ್ರೆ ಅದನ್ನು ನೋಡಿ ನೋಡಿ ಅವನು ಅದೇ ಥರ ನಾನೇ ವೀಡಿಯೋ ಮಾಡ್ತೀನಿ, ನಾನೇ ವಾಯ್ಸ್ ಕೊಡ್ತೀನಿ ಅಂತೇಳಿ ಅವನೇ ಕೂಡ ಮಾಡ್ತಿದ್ದ. ಹಾಗಾಗಿ ಅವನೇ ಝೂಮ್ ಮಾಡಿದ್ದೀವಿ ನಾವು. ನೋಡಿ ಅಲ್ಲಿ ಯಾವ ಥರ ಊಟ ಮಾಡಿದ್ರೆ ನಾವು ವೀಡಿಯೋ ಮಾಡಿದ್ದೀವಿ. ಸೊ ಫೈನಲಾಗಿ ಎಲ್ಲ ಊಟ ಎಲ್ಲ ಮುಗಿದು, ಊಟ ಮಾಡಬೇಕಾದ್ರೂ ಕೂಡ ಫನ್ನಿ ಫನ್ನಿಯಾಗಿ ಮಾತೆಲ್ಲ ಆಡಿಕೊಂಡು ನಗ್ನಗ್ತಾ ಊಟ ಎಲ್ಲ ಮುಗೀತು. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ವ್ಲಾಗ್, ಅಂದರೆ ನನ್ನ ತಂಗಿ ಸೀಮಂತದ ವ್ಲಾಗ್.